ಸ್ವಲ್ಪ ದೂರದಲ್ಲಿ ದೀನಾನಗರ್ ಅನ್ನುವ ಗ್ರಾಮ ಇತ್ತು ಆ ಗ್ರಾಮದಲ್ಲಿ ಮೋಹನ್ ಅನ್ನುವ ಒಬ್ಬ ಹಾಲು ಮಾರುವವ ಇದ್ದ ಅವನು ಬೆಳಗ್ಗೆನೆ ಹಾಲು ಮಾರೋದಕ್ಕೆ ಸಿಟಿಗೆ ಹೋಗ್ತಿದ್ದ ಮೋಹನ್ ನೀ ಒಳ್ಳೆ ಹಾಲನ್ನ ಮಾರ್ತಿಯಪ್ಪ ಒಳ್ಳೆ ತಾಜಾ ಹಾಲು ನಗರದಲ್ಲಿ ಎಲ್ಲವೂ ನಕಲಿಯಾಗಿದೆ ಹಾಲಲ್ಲಿ ಪೌಡರ್ ಎಲ್ಲ ಹಾಕ್ತಾರೆ ನೀನ್ ಮಾತ್ರ ಈ ರೀತಿ ಶುದ್ಧವಾದ ಹಾಲನ್ನ ಮಾರ್ತಾ ಇದೀಯ ಹೌ ಸರ್ ನಾನೊಬ್ಬ ಸಣ್ಣ ವ್ಯಾಪಾರಿ ಆದ್ರಿಂದ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದೀನಿ ಜೀವನ ನಡೀತಾ ಇದೆ ಬದನ್ಪುರ್ ಕೇವಲ ಒಂದೇ ಒಂದು ಡೇರಿ ಇತ್ತು ಬಜರಂಗ್ ಡೇರಿ ಆದ್ರೆ ಅವನು ಕೆಟ್ಟೋಗಿರೋ ಅಶುದ್ಧ ಹಾಲನ್ನು ಮಾರ್ತಿದ್ದ ಆದ್ರೆ ಯಾವ ಅಂಗಡಿನೂ ಇಲ್ಲದೇ ಇರೋದ್ರಿಂದ ಜನರು ಅವನ್ ಮಾರೋ ಹಾಲು ಪನ್ನೀರ್ ಮೊಸರು ಎಲ್ಲ ಬೇರೆ ದಾರಿ ಇಲ್ಲದೆ ಅವನತ್ರಾನೇ ಖರೀದಿ ಮಾಡ್ತಿದ್ರು ಅರೆ ಬಜ್ರಂಗನ್ನ ಒಂದ್ ಲೀಟರ್ ಹಾಲು ಕೊಡಿ ಬಜ್ರಂಗ್ ಒಂದ್ ಹಾಲ್ ಪ್ಯಾಕೆಟ್ ತೆಗೆದು ಆ ಹೆಂಗಸಿನ ಹತ್ರ ಕೊಟ್ಟ ಅರೆ ಅದನ್ನು ಸ್ವಲ್ಪ ವೇಟ್ ಹಾಕಿ ನೋಡು ನಿನ್ನೆ ತಗೊಂಡ್ ಹೋದ ಹಾಲು ಅರ್ಧನೇ ಇತ್ತು ತೂಕಿನ ಇಟ್ಟಿರೋದು ಸರಿಯಾಗಿ ಒಂದ್ ಲೀಟರ್ ಇದೆ ತಗೊಳ್ಳಿ ಹೋಗಿ ಅವರು ಬೇರೆ ದಾರಿ ಇಲ್ಲದೆ ಆ ಹಾಲನ್ನು ತಗೊಂಡು ಅಲ್ಲಿಂದ ನಿರಾಶೆಯಿಂದ ಹೋದ್ರು ಸ್ವಲ್ಪ ದಿನ ಕಳೆಯಿತು ಸಿಟಿಯಲ್ಲಿದ್ದ ಎಲ್ಲರಿಗೂ ಹಾಲ್ ಮಾರುವ ಮೋಹನ್ ಬಗ್ಗೆ ತಿಳಿಯಿತು ಆಗ ಮೆಲ್ಲ ಮೆಲ್ಲನೆ ಜನ್ರೆಲ್ರು ಅವನ ಹತ್ರ ಹಾಲ್ ತಗೊಳ್ಳೋದಕ್ಕೆ ಶುರು ಮಾಡಿದ್ರು ಹಾಲು ಹಾಲು ಅರಿ ಮೋಹನ್ ಸ್ವಲ್ಪ ನಿಂತ್ಕೋ ನನ್ಗೆ ಒಂದ್ ಲೀಟರ್ ಹಾಲ್ ಕೊಟ್ಬಿಟ್ಟು ಹೋಗು ವಾವ್ ಮೋಹನ್ ನಿನ್ನ ಹಾಲು ನೋಡೋದಿಕ್ಕೆ ತುಂಬಾ ಶ್ರದ್ಧವಾಗಿದೆ ಹೌದು ಗ್ರಾಮಕ್ಕೆ ನಾನೇ ಹೋಗಿ ತಾಜಾ ತಾಜಾ ಎಮ್ಮೆ ಹಾಲು ತಗೊಂಡಿದ್ದೀನಿ ಅಷ್ಟರಲ್ಲಿ ಇನ್ನೊಬ್ಳು ಹೆಂಗಸು ಕೂಡ ಅಲ್ಲಿಗೆ ಬಂದ್ಲು ಅರೆ ಮೋಹನ ಇವತ್ತು ನನಗೆ ಎರಡು ಲೀಟರ್ ಹಾಲು ಕೊಡಿ ನನಗೆ ಖೀರ್ ಮಾಡಬೇಕು ಹಾ ತಗೊಳ್ಳಿ ಪಾಯಸಕ್ಕೆ ದನದ ಹಾಲನ್ನ ಕೊಡ್ತೀನಿ ಎಲ್ಲದೂ ಒಂದೇ ಬೆಲೆ ಮೆಲ್ಲ ಮೆಲ್ಲನೆ ಮೋಹನ್ ಬಗ್ಗೆ ಆ ಸಿಟಿಯಲ್ಲಿ ಎಲ್ಲರಿಗೂ ಗೊತ್ತಾಯ್ತು ಆಮೇಲೆ ಬಜರಂಗ್ ಡೇರಿಯಿಂದ ಯಾರೂ ಹಾಲು ತಗೊಳ್ಳೇ ಇಲ್ಲ ನಿನಗ್ ಗೊತ್ತಾ ನಗರಿಂದ ಒಬ್ಬ ಹಾಲು ಮರುವವ ಹಾಲು ತಗೊಂಡ್ ಬರ್ತಿದ್ದಾನೆ ಅವನ ಹತ್ರ ಇರೋ ಹಾಲು ತುಂಬಾ ಚೆನ್ನಾಗಿದೆ ಹಾ ಹೌದೌದು ನಿಜಾನೇ ಇನ್ಮುಂದೆ ಆ ಬಜರಂಗ ಅಂಗಡಿಯಲ್ಲಿ ಚೆನ್ನಾಗಿಲ್ದೇ ಇರುವ ಹಾಲು ಖರೀದಿ ಮಾಡೋ ಅವಶ್ಯಕತೆನೇ ಇಲ್ಲ ಈಗ ಅಂಗಡಿಯಲ್ಲಿ ನೊಣ ಓಡ್ಸೋ ಕೆಲ್ಸ ಮಾಡ್ತಿದ್ದ ಎರಡ್ ಮೂರ್ ಜನ ಮಾತ್ರ ಅವನ ಅಂಗಡಿಗೆ ಬಂದ್ ಹೋಗ್ತಾ ಇದ್ರು ಈಗ ಬಜರಂಗಿಗೂ ಈ ಮೋಹನ್ ಹಾಲು ಮರುವವನ ಬಗ್ಗೆ ತಿಳಿತು ಆಗ ಬಜರಂಗ ಅಂಗಡಿ ಹತ್ರ ಶ್ಯಾಮ್ಲಾ ಅತ್ತಿಗೆ ಹೋಗ್ತಿದ್ರು ಅರೆ ಶ್ಯಾಮಲಾ ಅಕ್ಕ ಇವತ್ ನಿಮ್ ಹಾಲ್ ತಗೊಳ್ಳಲ್ವಾ ಅರೆ ನಾನೇನ್ ಹುಚ್ಚೀನಾ ನಿನ್ನತ್ರ ಹಾಲ್ ತಗೊಳ್ಳೋದಿಕ್ಕೆ ಯಾವಾಗ ಮೋಹನ್ ಬಂದ್ನೋ ಅವಾಗಿಂದ ನಮ್ಗೆ ಒಳ್ಳೆ ಹಾಲ್ ಸಿಕ್ತಿದೆ ಒಂದಿನ ಬಜ್ರಂಗ ಅಂಗಡಿ ಮುಂದೆಯಿಂದ ಮೋಹನ್ ಅವನ ಸೈಕ್ಲಲ್ಲಿ ಹಾಲ್ ತಗೊಂಡೋಗ್ತಿದ್ದ ಆಗ ಬಜ್ರಂಗ್ನನ್ನು ಅವನ ಹತ್ರ ಕರೆದ ಅರೆ ಮೋಹನ್ ಸ್ವಲ್ಪ ನಿಲ್ಲಪ್ಪ ಬಾ ಸ್ವಲ್ಪ ನಿನ್ನ ಹತ್ರ ಮಾತಾಡ್ಬೇಕು ಅಣ್ಣ ಬರ್ತೀನಿ ಅರೆ ಮೋಹನ್ ನಿನ್ ಹಾಲಿನ ಶುದ್ಧತೆ ಬಗ್ಗೆ ಸುಮಾರು ಕೇಳಿದೀನಿ ನಂಗೂ ಒಂದು ಲೀಟ್ರ್ ಕೊಡು ನೋಡೋಣ ಹಾಂ ಖಂಡಿತ ಹಾಂ ತಗೊಳ್ಳಿ ಹಾಲು ಎಲ್ಲರೂ ಹೇಳಿದ ಹೇಳಿದ್ರೀತೀನಿ ಇದೆ ಅರೆ ತುಂಬ ಚೆನ್ನಾಗಿದೆ ಹಾಲು ಮನೇಲಿ ಎಷ್ಟು ಜಾನುವಾರಿದೆ ನಾಲ್ಕೆಮ್ಮೆ ಎರಡು ದನ ಇದೆ ಸರಿ ನೀವೊಂದು ಮಾಡು ಎಲ್ಲ ಹಾಲನ್ನು ನನಗೆ ಕೊಟ್ಬಿಡು ನಾನು ತುಂಬ ಅಧಿಕವಾಗಿ ಹಾಲು ತಗೋತೀನಿ ಒಂದು ದಿನಕ್ಕೆ ಎಷ್ಟು ಲಾಭ ಆಗುತ್ತೋ ಅದಕ್ಕಿಂತ ಜಾಸ್ತಿ ನಾನು ಕೊಡ್ತೀನಿ ಅರೆ ಇಲ್ಲ ಇಲ್ಲ ಹಾಂ ಜನರ ನಂಬಿಕೆಯನ್ನು ನಾನು ಹಾಳು ಮಾಡೋಕ್ಕಾಗಲ್ಲ ಸರಿ ನಾನು ಹೊಡ್ತೀನಿ ಬಜ್ರಂಗ್ ನಿಂತ್ಕೊಂಡು ಹಾಗೇನೆ ನೋಡ್ತಾ ಇದ್ದ ಅವನು ಮೋಹನ ಒಪ್ಕೆ ತಗೊಳ್ಳೋದಕ್ಕೆ ಎಷ್ಟೋ ದೂರ ಪ್ರಯತ್ನ ಮಾಡ್ದ ಆದ್ರೆ ಅದು ನಡೀಲೇ ಇಲ್ಲ ಹೋಗಪ್ಪ ಹೋಗು ಹೋಗು ಈ ಮೋಹನ್ ನನ್ ವ್ಯಾಪಾರವನ್ನೇ ಹಾಳ್ ಮಾಡ್ತಾ ಇದ್ದಾನೆ ಏನಾದ್ರೂ ನೀವು ಮಾಡ್ಲೇಬೇಕು ದಿನ ಇಡೀ ಮೋಹನ್ ಅವನತ್ರ ಇದ್ದ ಹಾಲೆಲ್ಲ ಮಾರಿ ಆ ಹಾಲಿನ ಡಬ್ಬನ ಸೈಕ್ಲಲ್ಲಿ ಹಾಕಿಟ್ಟ ದೇವ್ರೆ ನಿನ್ ಕೃಪೆ ಹೀಗೆ ಇರ್ಲಿ ಎಲ್ಲ ಜನರಿಗೆ ಇದೇ ಇರಬೇಕು ಬಜ್ರಂಗ್ ಅವನನ್ನು ಮರಿಯಾಗಿ ನಿಂತ್ಕೊಂಡು ನೋಡ್ತಿದ್ದ ಮೋಹನ್ ಸೈಕಲ್ ತಗೊಂಡು ಅಲ್ಲಿಂದ ಗ್ರಾಮದ ಕಡೆ ಹೋಗ್ತಿದ್ದ ಆದ್ರೆ ಬಜ್ರಂಗ್ ಅವನನ್ನು ಹಿಂಬಾಲಿಸಿ ಹೋಗ್ತಿದ್ದ ಸಂಜೆ ಸಮಯ ಆದಾಗ ಮೋಹನ್ ಅವನ ಗ್ರಾಮಕ್ಕೆ ಹೋದ ಆಮೇಲೆ ಅವನ ಮನೆ ಪಕ್ಕದಲ್ಲಿ ಸೈಕಲ್ನ ನಿಲ್ಲಿಸ್ತಾ ಆಮೇಲೆ ಹಾಲಿನ ಡಬ್ಬ ತಗೊಂಡು ಅವನ ಮನೆಯೊಳಗೆ ಹೋದ ಎಲ್ಲಿದೀಯಾ ನಾ ಬಂದ್ಬಿಟ್ಟೆ ಒಂದ್ ಗ್ಲಾಸ್ ನೀರ್ ತಗೋಬರ್ತೀಯ ತಗೊಂಡ್ ಬಂದೀರಿ ಮೋಹನ್ ನೀರ್ ಕೊಡ್ದ ಹೇಗ್ ನಡೀತು ಈ ದಿನ ವ್ಯಾಪಾರ ಎಲ್ಲ ಹಾಲು ವ್ಯಾಪಾರ ಆಯ್ತಾ ದೇವ್ರ ಪುಣ್ಯದಿಂದ ಇವತ್ತು ಎಲ್ಲ ಹಾಲು ಮಾರಾಟ ಆಯ್ತು ಅದಕ್ಕಿಂತ ಜಾಸ್ತಿ ನನ್ನ ನಂಬ್ತಾ ಇದ್ದಾರೆ ಅದಕ್ಕಿಂತ ಬೇಕು ಹೇಳು ನಿಯತ್ತಾಗಿ ಮಾಡೋ ವ್ಯಾಪಾರನೇ ನಮ್ಮಂಥ ಬಡವರಿಗೆ ಕಷ್ಟ ಬರದೇ ಇರೋ ರೀತಿ ನೋಡ್ಕೊಳ್ಳುತ್ತೆ ಬಜ್ರಂಗ್ ಅಲ್ಲೇ ನಿಂತ್ಕೊಂಡು ಇಬ್ರು ಮಾತಾಡೋ ಮಾತನ್ನು ಕೇಳಿಸ್ಕೊಳ್ತಿದ್ದ ಓ ಈಗೆಲ್ಲ ಅನ್ಕೊಂಡಿದೀಯ ನೀನು ತಡಿ ಏನ್ ಮಾಡ್ತೀನಿ ನೋಡು ಮರುದಿನ ಬೆಳಿಗ್ಗೆ ಮೋಹನ್ ಸೈಕಲ್ ಅಲ್ಲಿ ಹಾಲ್ ಡಬ್ಬಾನ ಹಾಕಕ್ ಹೋಗುವಾಗ ಆಗ ಅವನು ನೋಡಿದ ಅವನ ಸೈಕಲ್ನ ಎರಡು ಟೈರ್ ಅಲ್ಲೂ ಗಾಳಿ ಹೋಗಿತ್ತು ಅರೆ ಏನಿದು ಇಲ್ಲಿ ನೋಡು ಬೇಗ ಬೇಗ ನೋಡು ಎರಡು ಟೈರು ಪಂಚರ್ ಆಗಿದೆ ಈಗ ಹೇಗ್ ನಾನು ಹಾಲ್ ಮರಕ್ ಹೋಗ್ಲಿ ಅಯ್ಯೋ ದೇವರೇ ಈಗ ಏನ್ರಿ ಮಾಡೋದು ನೀವೊಂದು ಕೆಲಸ ಮಾಡಿ ಇವತ್ತು ಮನೇಲೇ ಇರಿ ಸೈಕಲ್ ರೆಡಿ ಮಾಡಿಬಿಡೋಣ ರಾಮುತ್ರ ಹೇಳಿ ಸೈಕಲ್ ಸರಿ ಮಾಡ್ಸು ನಾನು ನಡ್ಕೊಂಡೇ ಹೋಗ್ತೀನಿ ಆಮೇಲೆ ಮೋಹನ್ ಅವನ ಎಲ್ಲಾ ಹಾಲು ಡಬ್ಬಗಳನ್ನು ತಗೊಂಡು ನಡ್ಕೊಂಡೇ ಸಿಟಿಗೆ ಹೋಗ್ತಿದ್ದ ಅವನು ಸ್ವಲ್ಪ ಹೊತ್ತಲ್ಲೇ ಅಲ್ಲಿಗೆ ಹೋಗ್ಬಿಟ್ಟು ಅರೆ ಮೋಹನನಾ ನನಗೊಂದಿಟ್ಟರ್ ಹಾಲ್ ಕೊಡಿ ಆ ನಿಮ್ ಸೈಕಲ್ ಇವತ್ತೆಲ್ಲೋಯ್ತೊ ಅದು ಸೈಕಲ್ ಪಂಚರ್ ಆಯ್ತು ಅದು ಹೇಗಾಯ್ತಂತ ಗೊತ್ತಿಲ್ಲ ಅರೆ ಮೋಹನನ್ನ ನಿನ್ನೆ ನೀವು ಕೊಟ್ಟ ಹಾಲಿಂದ ಮಾಡಿದ್ದ ಕೀರೋ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಸರಿ ಸೈಕಲ್ ಪಂಚರ್ ಹೇಗಾಯ್ತು ಇಲ್ಲ ನಿಜವಾಗ್ಲೂ ಗೊತ್ತಿಲ್ಲ ನಿನ್ನೆ ರಾತ್ರಿ ತನಕ ಅದು ಚೆನ್ನಾಗೇ ಇತ್ತು ಬೆಳಗ್ಗೆ ನೋಡ್ತಾ ಇದ್ದೀನಿ ಸೈಕಲ್ ಪಂಚರ್ ಆಗಿದೆ ಸರಿ ನಾ ಹೋಗ್ಬರ್ತೀನಿ ಇಲ್ಲಾಂದ್ರೆ ನಡ್ಕೊಂಡು ಹೋಗೋದ್ರಿಂದ ತುಂಬಾ ಸಮಯ ಆಗುತ್ತೆ ಮೋಹನ್ ಬಜರಂಗ ಅಂಗಡಿ ಕಡೆಯಿಂದಾನೇ ಹೋಗ್ತಿದ್ದ ಅವನನ್ನು ನೋಡಿ ಬಜರಂಗ್ ಆಶ್ಚರ್ಯಪಟ್ಟ ಅರೆ ಮೋಹನ್ ನಡ್ಕೊಂಡೆ ಹಾಲ್ ಮಾರ್ತಾ ಇದೆಯಾ ನೀನು ಹೌದು ಬಜರಂಗಣ್ಣ ಬೆಳಿಗ್ಗೆ ಸೈಕಲ್ ಪಂಚರ್ ಆಯ್ತು ಅದ್ ಹೇಗಾಯ್ತಂತ ಗೊತ್ತಿಲ್ಲ ಯಾರೋ ಹುಡುಗರೇ ರೀತಿ ಮಾಡಿರ್ಬೇಕು ಸರಿ ನಾನು ಹೋಗ್ಬರ್ತೀನಿ ಮೋಹನ್ ಅಲ್ಲಿಂದ ಹೊರಟ ತುಂಬಾ ನಿಯತ್ತಾದ ವ್ಯಕ್ತಿ ಅನ್ಸುತ್ತೆ ಇವನು ಸೈಕಲ್ ಪಂಚರ್ ಆದ್ರೂ ಕೂಡ ಇವನು ಹಾಲ್ ಮಾರಕ್ ಬಂದ್ಬಿಟ್ನಲ್ಲ ಸಾಕಾಗಲ್ಲ ಅನ್ಸುತ್ತೆ ಸಂಜೆ ಆಗುವಷ್ಟರಲ್ಲಿ ಮೋಹನ್ ಎಲ್ಲಾ ಹಾಲನ್ನು ಮಾರಿ ಗ್ರಾಮಕ್ಕೆ ಹಿಂತಿರುಗಿದ ಅವನು ತುಂಬಾ ಸುಸ್ತಾಗಿದ್ದ ಬಜ್ರಂಗ್ ಈ ಸಲಾನು ಅವನ್ ಹಿಂದೆನೆ ಅವನ್ ಮನೆ ತನಕ ಬಂದ ಏನಾಯ್ತು ರಾಮು ಸೈಕಲ್ ಸರಿ ಮಾಡದ್ನಾ ಅರೆ ನೀವ್ ಬಂದ್ಬಿಟ್ರಾ ಆ ಹೌದು ರೀ ಇವತ್ತೇ ಸೈಕಲ್ ರೆಡಿ ಆಗ್ಬಿಡುತ್ತೆ ಒಳ್ಳೇದಾಯ್ತು ಒಂದು ಕೆಲಸ ಮಾಡ್ತೀನಿ ಇವತ್ತು ಸೈಕಲ್ನ ಒಳಗಡೆ ಇರ್ತೀನಿ ಮತ್ತೆ ಇದೇ ರೀತಿ ಮಕ್ಕಳು ಪಂಚರ್ ಮಾಡಿದ್ರೆ ಮೋಹನ್ ಅವನ ಸೈಕಲ್ ಅನ್ನು ಒಳಗೆ ಇಟ್ಬಿಟ್ಟು ಪಾಗ್ಲನ್ನು ಮುಚ್ಚಿದ ಅವನ ಹಾಲಿನ ಡಬ್ಬಗಳು ಹೊರಗೆ ಇತ್ತು ಬಜ್ರಂಗ್ ಈ ಸಮಯಕ್ಕೋಸ್ಕರನೇ ಕಾಯ್ತಿದ್ದ ಇವತ್ತು ನೋಡ್ತೀನಿ ನಾನು ನೀನು ಹೇಗೆ ಹಾಲಿನ ಮಾರ್ತೀಯ ಅಂತ ಮರುದಿನ ಬೆಳಗ್ಗೆ ಮೋಹನ್ ಹಾಲು ತಗೊಂಡು ಬಂದು ಆ ಡಬ್ಬದಲ್ಲಿ ಉಯ್ದಾಗ ಎಲ್ಲ ಹಾಲು ಕೆಳಗಿಂದ ಸುರಿತಿತ್ತು ಅಯ್ಯೋ ಸು ಸುನೀತಾ ಎಲ್ಲಾ ಹಾಲು ಹೊರಗಡೆ ಬರ್ತಾ ಇದೆ ಯಾರೋ ಡಬ್ಬವನ್ನ ಚುಚ್ಚಿದ್ದಾರೆ ಅರೆ ಹೌದು ಎಲ್ಲ ಡಬ್ಬದಲ್ಲೂ ಇದೇ ರೀತಿ ಇದೆ ಈ ಕೆಲಸ ಯಾರು ಮಾಡಿರ್ಬೋದು ಗೊತ್ತಿಲ್ಲ ನನ್ನ ಹತ್ರ ಒಂದು ಉಪಾಯ ಇದೆ ಡಬ್ಬದ ಕೆಳಗೆ ಒಂದು ಬಟ್ಟೆಯನ್ನ ಕಟ್ಬಿಡು ಪಾಪ ನಂಗೋಸ್ಕರ ಜನ ಕಾಯ್ತಾ ಇರ್ತಾರೆ ನಾ ಹಾಲು ಮಾರೋದಕ್ಕೆ ಹೋಗಲೇಬೇಕು ಮೋಹನ್ ಬಟ್ಟೆಯನ್ನ ಕಟ್ಬಿಟ್ಟು ಹಾಲುಕೊಂಡು ಅಲ್ಲಿಂದ ಹೊರಟ ಮೋಹನ್ ಈ ಸಲಾನೋ ಬಜ್ರಂಗ್ ಅಂಗಡಿ ಮುಂದ್ಗಡೆಯಿಂದ ಹೋಗುವಾಗ ಅವನನ್ನು ನೋಡಿ ಬಜರಂಗ್ ತುಂಬಾ ಆಶ್ಚರ್ಯಪಟ್ಟ ಏನಿದು ಅರೆ ಮೋಹನ್ ಇಲ್ಲಿಗೆ ಹೇಗೆ ಬಂದೆ ಏನ್ ಕೇಳ್ತಾ ಇದ್ದೀನಂದ್ರೆ ನಿನ್ ಡಬ್ಬದಲ್ಲಿ ಹೋಲ್ಸಿತ್ತಲ್ಲ ಆದ್ರೆ ಇದು ನಿಮ್ಗೆ ಗೊತ್ತು ಅದು ಅದು ಅದೆಲ್ಲ ಬಿಡು ಬಾ ಇಲ್ಲಿ ಕುತ್ಕೋ ಮೋಹನ್ಗೆ ಬಜರಂಗ್ ಮೇಲೆ ಸ್ವಲ್ಪ ಸಂದೇಹ ಬಂತು ಆದರೂ ಅವನು ಅಲ್ಲಿಂದ ಹೋಗ್ಬಿಟ್ಟ ಅರೆ ಮೋಹನಣ್ಣ ನಿಮ್ಮ ಡಬ್ಬಕ್ಕೆ ಏನಾಯಿತು ಸರ್ ಗೊತ್ತಿಲ್ಲ ಯಾರೋ ಸಣ್ಣ ಮಕ್ಕಳು ಈ ರೀತಿ ಮಾಡಿದ್ದಾರೆ ನಿನ್ನೆ ಸೈಕಲ್ ಗಾಳಿ ಕೂಡ ತೆಗೆದಿದ್ರು ಇವತ್ತು ಡಬ್ಬವನ್ನು ಹೋಲ್ ಮಾಡಿದ್ದಾರೆ ಯಾರಂತ ಗೊತ್ತಿಲ್ಲ ಸರ್ ಮತ್ತಾರಿರ್ತಾರೆ ನೀ ಇಲ್ಲಿ ಹಾಲ್ ಮಾರ್ತಾ ಇರೋದ್ರಿಂದ ಇಲ್ಲಿ ಒಬ್ನಿಗೆ ಮಾತ್ರ ತೊಂದರೆ ಆಗ್ತಾ ಇದೆ ಅದು ಯಾರೂ ಅಲ್ಲ ಬಜರಂಗ್ ಡೈರಿ ಇದಕ್ಕೆಲ್ಲ ಕಾರಣ ಅವನೇ ಆಗಿರ್ತಾನೆ ಹೌದಾ ಈಗೇನು ಮಾಡಲಿ ಸರ್ ನಾನು ಈ ವ್ಯಾಪಾರವನ್ನು ಬಿಟ್ಬಿಟ್ರೆ ನನ್ನ ಕುಟುಂಬದ ಗತಿ ಏನು ಇಲ್ಲ ಇಲ್ಲ ಮೋಹನ್ ನೀನು ನಮಗೆಲ್ಲ ಶುದ್ಧವಾದ ಹಾಲನ್ನು ಕೊಟ್ಟು ಒಳ್ಳೇದು ಮಾಡ್ತಾ ಇದೀಯ ನೀನು ನಮಗೆ ಈ ರೀತಿ ಮಾಡೋದ್ರಿಂದ ನಾವು ಕೂಡ ನಿಮಗೆ ಸಹಾಯ ಮಾಡಲೇಬೇಕು ನೀನು ಅದ್ರ ಬಗ್ಗೆ ಚಿಂತೆ ನನ್ನ ನನ್ನತ್ರ ಒಂದು ಉಪಾಯವಿದೆ ಆ ಜನ ಅವನ್ ಕಿವಿಯಲ್ಲಿ ಏನೋ ಒಂದು ರಹಸ್ಯ ಹೇಳಿದ್ರು ಅದನ್ನೇ ಕೇಳಿ ಮೋಹನ್ ಕೂಡ ಒಪ್ಕೊಂಡ ಸರಿ ಸರ್ ನಾನು ಹಾಗೆ ಮಾಡ್ತೀನಿ ಹೌದು ಹೌದು ಮೋಹನನ್ನ ನಾವು ನಿಮ್ ಜೊತೆನೆ ಇದ್ದೀವಿ ನಾವು ಬಜ್ರಂಗ್ಗೆ ಪಾಠ ಹೇಳಿ ಸಂಜೆ ಆದ ತಕ್ಷಣ ಅವನ ಸೈಕ್ಲಲ್ಲಿ ಗ್ರಾಮಕ್ಕೆ ವಾಪಸ್ ಹೋಗ್ತಿದ್ದ ಈ ಸಲಾನು ಬಜ್ರಂಗ್ ಅವನನ್ನು ಹಿಂಬಾಲಿಸಿ ಹೋಗ್ತಿದ್ದ ಮನೆಗೆ ಹೋದ್ಮೇಲೆ ಈ ಸಲ ಮೋಹನ್ ಅವನ ಹಾಲು ಡಬ್ಬ ಸೈಕಲ್ ಎರಡನ್ನೂ ಒಳಗೆ ಇಟ್ಟ ಸ್ವಲ್ಪ ಕತ್ಲಾದ್ಮೇಲೆ ಬಜ್ರಂಗ್ ಅಲ್ಲಿಗೆ ಬಂದ ಓ ಹಾಗಾ ಮಗ್ನೆ ನನ್ ವ್ಯಾಪಾರವನ್ನ ಹಾಳ್ ಮಾಡಿ ಆರಾಮಾಗಿ ನಿದ್ದೆ ಮಾಡ್ತಿದ್ಯಾ ಏನ್ ಮಾಡ್ತೀನಿ ಅಂತ ನೋಡು ಇಂಜೆಕ್ಷನ್ ಮತ್ತೆ ಹಾಲೆ ಕೊಡಲ್ಲ ಅಲ್ಲೇ ಹೊರಗಡೆ ಮೋಹನ್ನ ಎಮ್ಮೆ ಹಾಗೂ ಹಸುಗಳು ಇತ್ತು ಮೋಹನ್ ಅಲ್ಲಿದ್ದ ಬಾಗಿಲನ್ನು ತೆರೆದ ಆಗ ಬಜರಂಗ್ ಹಸುಗಳಿಗೆ ಇಂಜೆಕ್ಷನ್ ಹಾಕೋದಕ್ಕೆ ಮುಂದೆ ಬಂದಾಗ ಅಲ್ಲಿದ್ದ ಲೈಟ್ ಎಲ್ಲ ಆನ್ ಆಯ್ತು ಆಗ ಮೋಹನ್ ಜೊತೆ ಸೇರಿ ಅಲ್ಲಿ ಸುಮಾರು ಜನರು ಬಂದ್ರು ಮಾಡ್ತಾ ಇರೋದು ನೀನೇನಾ ಕಳಪೆ ಹಾಲನ್ನ ಮಾರೋದು ಅಲ್ಲದೆ ಒಳ್ಳೆ ಹಾಲು ಕೊಡೋನಿಗೆ ತೊಂದರೆ ಕೊಡ್ತೀಯಾ ಇವನಿಗೆ ಬುದ್ಧಿ ಕಲಿಸ್ಲೇಬೇಕು ಹೊಡೀರಿ ಹೊಡೀರಿ ಇಲ್ಲ ಇಲ್ಲ ಕಾನೂನನ್ನ ನನ್ನ ಕೈ ತಗೊಳ್ಳೋದು ತಪ್ಪು ನಾವು ಇವರನ್ನ ಪೊಲೀಸ್ ಹತ್ರ ಕೊಡೋಣ ಅದೇ ಅವನಿಗೆ ಒಳ್ಳೇದು ಅರೆ ಮೋಹನ್ ನಿನಗೆ ಎಷ್ಟು ಒಳ್ಳೆ ಮನ್ಸು ನಿನ್ನನ್ನು ಕಷ್ಟಪಡಿಸದ ಇವನ ಮೇಲೆ ಕೂಡ ನಿನಗೆ ಕರುಣೆ ಬರುತ್ತಾ ವಾವ್ ಅಲ್ಲಿದ್ದ ಎಲ್ಲರೂ ಮೋಹನ್ನ ನೋಡಿ ಚಪ್ಪಾಳೆ ತಟ್ಟದ್ರು ಹಾಲು ಮಾರುವ ಬಜರಂಗನ್ನು ಪೊಲೀಸರ ಹತ್ತಿರ ಹಿಡ್ಕೊಟ್ರು ಮೋಹನ್ ಅದೇ ಸಿಟಿಯಲ್ಲಿ ಹಾಲು ಮಾರ್ತಿದ್ದ ಆಮೇಲೆ ಸ್ವಲ್ಪ ವರ್ಷದಲ್ಲೇ ಅವನು ಅವನ ಸ್ವಂತ ಡೇರಿಯನ್ನು ಓಪನ್ ಮಾಡ್ದ ಆಮೇಲೆ ಅವನು ಅವನ ಕುಟುಂಬದ ಜೊತೆ ತುಂಬಾ ಸಂತೋಷವಾಗಿ ಬಾಳಕ್ ಶುರು ಮಾಡ್ದ